ಅವರು ಎಲ್ಲೂ ಹೋಗಲ್ಲ ಸರ್ ಇದು ನನ್ ಗವರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ ನಾನು ಆಕ್ಚುಲಿ ಲಾಸ್ಟ್ ವೀಕ್ ಒಂದು ಸಾಂಗ್ ಮೋದಿ ಸಾಂಗ್ ರಿಲೀಸ್ ಮಾಡಿದ್ದೆ ಆಕ್ಚುಲಿ ನಿಮ್ ಆಫೀಸಲ್ಲಿ ಎಲ್ಲ ಕಡೆ ಬಂದು ಸಬ್ಸ್ಕ್ರೈಬ್ ಗೊತ್ತಿರೋ ಫ್ರೆಂಡ್ಸ್ ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೆ ಚಾನಲ್ ಶೇರ್ ಮಾಡ್ತಾ ಇದೆ ನಾನು ಕೂತ್ಕೊಂಡಿದ್ದೆ ಯಾರೋ ಒಬ್ಬ ಹುಡುಗ ಬಂದ ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿ ನನಗೆ ಖಂಡಿತವಾಗ್ಲೂ ಮುಸ್ಲಿಮ್ ಅಂತ ಮದರ್ ಪ್ರಾಮಿಸ್ ಗೊತ್ತಿರಲಿಲ್ಲ ನಾನು ಅವ್ನಿಗೆ ಈ ತರ ನಮ್ದೊಂದು ಸಾಂಗ್ ಮಾಡಿದ್ ಸರ್ ಇಷ್ಟ ಆದ್ರೆ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡ್ತೀನಿ ಹೌದಾ ತೋರಿಸಿ ಅಂದರು ತೋರ್ಸ್ತೆ ಸಾಂಗ್ ನೋಡ್ಬಿಟ್ಟು ಚೆನ್ನಾಗಿದೆ ತುಂಬಾ ಸಾಂಗ್ ನನ್ನ ಫ್ರೆಂಡ್ಸ್ ಹತ್ರನು ಮಾಡ್ಸ್ತಿನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು ಅಲ್ಲಿ ಒಳಗಡೆ ಕರ್ಕೊಂಡು ಶುಣ್ಣ ಒಬ್ಬ ಬಾಯಿ ಮುಚ್ಕೊಂಡ ಬಾಯಿ ಮುಚ್ಕೊಂಡು ಹಿಂದೆ ಹಿಂದ ಕೈ ಹಿಡ್ಕೊಂಡು ಮೋದಿ ಸಾಂಗ್ ಮಾಡಿದ್ರೆ ಕೆಟ್ಟ ಕೆಟ್ಟ ಎಲ್ಲ ಬೈದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ ಬಂದ್ರು

ಮಾಡಿ ಗ್ರೂಪ್ ಗ್ರೂಪ್ ಆಫೀಸ್ ಅಪ್ಸೈಡ್ ಮಾಡಿ